ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಮತ್ತು ಕೆಪಿಸಿಸಿ ಕೋ ಅಡ್ಮಿನೇಟರ್ ಹಾಗೂ ಎಬಿಡಿ ಗ್ರೂಪ್ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷರಾದ ರಾಜೀವ್ ಗೌಡ ಅವರು ತಮ್ಮ ಹುಟ್ಟುಹಬ್ಬವನ್ನು ತಮ್ಮ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು, ಅಭಿಮಾನಿಗಳು ಹಾಗೂ ಜನತೆಯೊಂದಿಗೆ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದಾರೆ. ಇನ್ನು ಎಬಿಡಿ ಗ್ರೂಪ್ ಟ್ರಸ್ಟ್ ಹಾಗೂ ಸಾಧನಾ ಐಎಎಸ್ ಕೋಚಿಂಗ್ ಸೆಂಟರ್ ಇವರ ವತಿಯಿಂದ ಬಡ ವಿದ್ಯಾರ್ಥಿಗಳಿಗೆ ಉಚಿತ ಕೋಚಿಂಗ್ ಸೆಂಟರ್ ಅನ್ನ ಶಿಡ್ಲಘಟ್ಟ ನಗರದಲ್ಲಿ ಪ್ರಾರಂಭಿಸಿದ್ದಾರೆ. ಅದು ಅಲ್ಲದೆ ತಮ್ಮ ಹುಟ್ಟುಹಬ್ಬದ ಡಿಕೆ ಶಿವಕುಮಾರ್ ಅವರ ಆಶೀರ್ವಾದದೊಂದಿಗೆ ನೂರು ತಂಡಗಳನ್ನು ಒಳಗೊಂಡಂತೆ ಕ್ರಿಕೆಟ್ ಪಂದ್ಯಾವಳಿಗಳು ಸಹ ನಡೆಯಲಿದೆ. ಇನ್ನು ಈ ಭಾಗದ ವಿದ್ಯಾರ್ಥಿಗಳು ಮುನ್ನೂರಕ್ಕೂ ಹೆಚ್ಚು ಜನ ಉಚಿತ ಕೋಚಿಂಗ್ ಸೆಂಟರ್ಗೆ ಅರ್ಜಿ ಸಲ್ಲಿಸಿದ್ದು, ಅವರೆಲ್ಲರಿಗೂ ಸಹ ಒಂದು ರೂಪಾಯಿ ಖರ್ಚು ಇಲ್ಲದೆ ಅವರ ಖರ್ಚೆಲ್ಲ ನಾನೇ ಭರಿಸುವೆ ಎಂದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಾಜುಗೌಡ ತಿಳಿಸಿದ್ದಾರೆ. ಈ ಉಚಿತ ಕೋಚಿಂಗ್ ಸೆಂಟರ್ನಿಂದ ಯಾರೊಬ್ಬರಾದರೂ ಐಎಎಸ್, ಪಿಎಎಸ್, ತಹಸೀಲ್ದಾರ್, ಎಸಿ ಆಗೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಪ್ರತಿಷ್ಠಿತ ಕೋಚಿಂಗ್ ಸೆಂಟರ್ನಿಂದ ಬಂದು ಇಲ್ಲಿ ಮಕ್ಕಳಿಗೆ ತರಬೇತಿ ಕೊಡ್ತಾರೆ. ಅದು ಅಲ್ಲದೆ ನಮ್ಮ ಕಾಂಗ್ರೆಸ್ ಕಚೇರಿಯಲ್ಲಿ ಇಂದಿನಿಂದ ಪ್ರಾರಂಭವಾಗಿದೆ ಎಂದು ಕಾಂಗ್ರೆಸ್ ಅಭ್ಯರ್ಥಿ ರಾಜುಗೌಡ ತಿಳಿಸಿದ್ದಾರೆ.
ಇವತ್ತು ತುಂಬ ಸಂತೋಷವಾದ ದಿನ. ವಿಶೇಷವಾಗಿ ನನ್ನ ಹುಟ್ಟುಹಬ್ಬ ಅಂತಂದರೆ ಏನೋ ಒಂದು ಒಳ್ಳೆ ರೀತಿಯಲ್ಲಿ ನಮ್ಮವರು ನಮ್ಮವರು ಯಾರು ನಮ್ಮ ಜೊತೆ ಪ್ರೀತಿ ಹಂಚ್ಕೋತಾರೋ ಅವ್ರ ಜೊತೆ ಇರಬೇಕು ಅನ್ನೋದೇ ಮುಂಚೆಯಿಂದನೂ, ನಾನು ಚಿಕ್ಕ ಮಗುವಿಂದನೂ ಅಷ್ಟೇ, ನನಗೆ ಯಾರು ಪ್ರೀತಿ ತೋರಿಸೋ ಅವ್ರ ಜೊತೇಲಿರ್ಬೇಕು. ಯಾರು ಬಡವರಿರಲಿ, ಶ್ರೀಮಂತರಿರಲಿ, ಯಾರೇ ಇರಲಿ, ಎಲ್ಲಿ ಯಾವ ಊರಿನವರೇ ಆಗಲಿ. ಅಲ್ಲಿ ಹೆಂಗೆ ಅಂದರೆ ವಿಶೇಷವಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆ, ಇಲ್ಲಿರೋಂಥ ನಮ್ಮ ಯುವ ಸಮೂಹ ಎಲ್ಲ, ನಮ್ಮ ತಾಯಂದಿರು ಎಲ್ಲರೂ ಕೂಡ ಇವತ್ತು ಮನೆ ಮಗಂದು ಬರ್ತ್ಡೇ ಹೆಂಗಿದ್ರೆ ಹೆಂಗೆ ಸೆಲೆಬ್ರೇಟ್ ಮಾಡ್ತಾರೆ ಆ ರೀತಿ ಎಲ್ಲರೂ ಕೂಡ ಇವತ್ತು ಪ್ರೀತಿ ತೋರಿಸಿದ್ರು. ವಿಶೇಷ ಹೇಳಬೇಕು ಅಂತಂದರೆ ಇವತ್ತು ಎಲ್ಲ ನಮ್ಮ ಯುವ ಮಿತ್ರರು ಇವತ್ತು ಏನಾಯಿತು, ಇದರಿಂದ ಅಂಡಿಗನಾಳದಿಂದ ಇವತ್ತು ಆ ಬ್ಯಾಂಡು ಮತ್ತು ಇದ್ರ ಜೊತೆಗೆ ಆ ಬೈಕ್ ರ್ಯಾಲಿ ಜೊತೆಗೆ ಭಾಳ ಅದ್ಧೂರಿಯಾಗಿ ತುಂಬ ಸಂಭ್ರಮ ಸಡಗರದಿಂದ ಇವತ್ತು ಸುಮಾರು ಅಲ್ಲಿಂದ ಒಂದು ಐನೂರು ಆರುನೂರು ಬೈಕ್ಗಳ ಮುಖಾಂತರ ಒಂದು ಪ್ರ ಬೈಕ್ ಮೆರವಣಿಗೆ ಮುಖಾಂತರ ಅಲ್ಲಿಂದ ಬಂದ್ವಿ. ತುಂಬ ಚೆನ್ನಾಗಿತ್ತು. ಇಲ್ಲಿ ಬಂದು ಸೇಬಿನ ಹಾರ ಮತ್ತು ಇದ್ರ ಜೊತೆಗೆ ಎಲ್ಲ ವಿಶೇಷವಾದ ಇಲ್ಲಿ ಒಂದು ಇದರ ಒಂದು ಎಲ್ಲ ವಿಶಿ ವಿಭಿನ್ನ ರೀತಿಯಲ್ಲಿ ಒಂದು ಇವತ್ತು ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳ್ಳೋದಕ್ಕೆ ಎಲ್ಲರೂ ಸಹಕಾರಿಯಾದರು. ಅದರಲ್ಲಿ ವಿಶೇಷವಾಗಿ ನನಗೇನಂದರೆ ಏನೋ ಒಂದು ಆಸೆ ಇತ್ತು, ಇಲ್ಲಿ ನಮ್ಮಲ್ಲಿರುವಂಥ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಯುವ ಸಮೂಹ ಏನಿದೆ ಅದರಲ್ಲಿ ಒಂದು ಉತ್ಸಾಹ ತುಂಬುವಂಥ ಕೆಲಸ ಮಾಡಬೇಕು ನನ್ನ ಬ ಬರ್ತ್ಡೇ ದಿನ ಅಂತ ಹೇಳ್ಬಿಟ್ಟು ನನಗೆ ತುಂಬ ಆಸೆ ಇತ್ತು. ಇವತ್ತು ತುಂಬ ಸಂತೋಷ ಕೂಡ ಆಯಿತು. ಏನಪ್ಪ ಅದು ಅಂತಂದರೆ ಇವತ್ತು I A S, I P S ಹಾಗೂ ಜನರಲ್ ಎಕ್ಸಾಮ್ಸ್ಗೆ ಯಾರೆಲ್ಲ ಪ್ರಿಪೇರ್ ಆಗ್ತಿದ್ದಾರೆ ಅಂಥವ್ರಿಗೆ ಇಲ್ಲಿ ನಮ್ಮಲ್ಲಿ, ಯಾಕಂದರೆ ಮಧ್ಯಮ ವರ್ಗ ಮತ್ತು ಬಡವರ್ಗದಿಂದ ಕೂಡಿರುವಂಥ ನಮ್ಮ ಒಂದು ಕ್ಷೇತ್ರ ಇದು. ಅದರಲ್ಲಿ ವಿಶೇಷವಾಗಿ ಹೆಣ್ಣುಮಕ್ಳಿಗಂತೂ ಇಲ್ಲಿಂದ ಬೆಂಗಳೂರಿಗೆ ಹೋಗ್ಬೇಕಾಗ್ಲಿ ಇಲ್ಲ ಡೆಲ್ಲಿಗೆ ಹೋಗ್ಬೇಕಾಗ್ಲಿ ತುಂಬ ಅನಾನುಕೂಲ ಇದೆ. ಅನಾನುಕೂಲ ಇರೋದ್ರಿಂದ ಅವರು ಹೋಗೋದಕ್ಕೆ ತುಂಬ ಕಷ್ಟ ಆಗ್ತಾ ಇರೋದ್ರಿಂದ ನಾನು ಅದನ್ನೆಲ್ಲ ಮನಗಂಡು ಎಷ್ಟೋ ಜನ ಮಹಿಳೆಯರು ಮದುವೆಯಾಗಿ ಓದಬೇಕು, ತಾನು ಅವರ ಆಸೆಗಳನ್ನ ಕೆಲವರೆಲ್ಲ ಏನಿಟ್ಕೊಂಡಿರ್ತಾರೆ, ಹುಟ್ಟಬೇಕಾದ್ರೆ ಯಾವುದೇ ಒಂದು ಹೆಣ್ಮಗು ಇರಲಿ ಒಂದು ಗಂಡು ಮಗು ಇರಲಿ, ನಾನು ದೇಶಕ್ಕೋಸ್ಕರ ಏನಾದ್ರು ಒಂದು ಸೇವೆ ಸಲ್ಲಿಸಬೇಕು, ನಾನು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಆಸೆ ಉಟ್ಕೊ ಆಸೆ ಇಟ್ಕೊಂಡು ಹುಟ್ಟುತ್ತಾರೆ. ಕೆಲವು ಮದುವೆ ಆದಮೇಲೆ ಹೆಣ್ಮಕ್ಳುಗಳು ಏನಾಗುತ್ತೆ, ಮನೆಗಳಲ್ಲಿ ಅನುಕೂಲ ಇರಲ್ಲ. ಅವಾಗ ಏನಾಗುತ್ತೆ, ಓ ನಮ್ಮ ಇದು ಇಷ್ಟೇನ ಮುಗೀತಾ ಅನ್ನೋ ಥರ ಇಲ್ಲ. ಕೆಲವರು ಪಾಪ ಹಂಬಲಿಸ್ತಿರ್ತಾರೆ, ಇಲ್ಲ ನಾವು ಇವಾಗಲೂ ಕೂಡ ಅವಕಾಶ ಸಿಕ್ಕಿದ್ದೆ ಆದರೆ I A S K A S ತರಬೇತಿಗಳನ್ನ ಪಡ್ಕೊಂಡು ನಾವು ಎಕ್ಸಾಮ್ ಬರೆಯೋಣ ಅನ್ನೋರು ಕೂಡ ಇದ್ದಾರೆ. ಅಂಥವ್ರನ್ನೆಲ್ಲ ಮನಗಂಡು ಇವತ್ತು ನಮ್ಮ ತಾಲೂಕಿನಾದ್ಯಂತ ಅವರು ಇಲ್ಲಿಗೆ ಶಿಡ್ಲಘಟ್ಟ ನಮ್ಮ ಕಾಂಗ್ರೆಸ್ ಭವನದಲ್ಲೇ ಸೋಮವಾರದಿಂದ ತರಗತಿಗಳು ಪ್ರಾರಂಭ ಆಗುತ್ತೆ. ಸೋಮವಾರದಿಂದ ಯಾರಿಗೆಲ್ಲ ತರಗತಿಗಳು ಪ್ರಾರಂಭ ಆಗುತ್ತೆ ಅಂದರೆ, ಈಗಾಗಲೇ ನಮ್ಮ ಹತ್ರ ಅಪ್ಲಿಕೇಶನ್ಸ್ ಸುಮಾರು ಮುನ್ನೂರೈವತ್ತಕ್ಕೂ ಹೆಚ್ಚಿನ ಅಪ್ಲಿಕೇಶನ್ಸ್ ಬಂದಿತ್ತು. ಅದರಲ್ಲೆಲ್ಲ ಈಗ ಅದನ್ನು ಕರೆದು ಇಂಟರ್ವ್ಯೂ ಮಾಡಿ ಸಾಧನಾ ಅಕಾಡೆಮಿ ಅಂತ ಹೇಳ್ಬಿಟ್ಟು ಅವರು ಕರ್ನಾಟಕ ಸ್ಟೇಟಲ್ಲೇ ಫಿಫ್ತ್ ರ್ಯಾಂಕಲ್ಲಿ ಅವ್ರದ್ದಿದೆ. ಅವ್ರ ಕಡೆಯಿಂದನೇ ಇವಾಗ ಕ್ಲಾಸಸ್ಸು ಕೂಡ ಮಾಡಬೇಕು ಅಂತ ತೀರ್ಮಾನ ಮಾಡಿ ಅವರು ತುಂಬ ಒಳ್ಳೆಯ ನುರಿತ ಯಾರು ಅಧ್ಯಾಪಕರಿರ್ತಾರೆ ಅಂಥವ್ರು, retired I A S officer, I P S officers ಅಂಥವ್ರು ಕೂಡ ಬಂದಿಲ್ಲಿ ವಾರಕ್ಕೊಂದ್ಸರಿ ಅವರು ಬಂದಿಲ್ಲಿ ಕ್ಲಾಸಸ್ ತೊಗೋತಾರೆ. ಈಗ ಪ್ರೆಸೆಂಟ್ ಇರುವಂಥ I A S I P S officers ಕೂಡ ಬಂದು ಕ್ಲಾಸ್.
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಮತ್ತು ಕೆಪಿಸಿಸಿ ಕೋ ಅಡ್ಮಿನೇಟರ್ ಹಾಗೂ ಎಬಿಡಿ ಗ್ರೂಪ್ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷರಾದ ರಾಜೀವ್ ಗೌಡ ಅವರು ತಮ್ಮ ಹುಟ್ಟುಹಬ್ಬವನ್ನು ತಮ್ಮ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು, ಅಭಿಮಾನಿಗಳು ಹಾಗೂ ಜನತೆಯೊಂದಿಗೆ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದಾರೆ. ಇನ್ನು ಎಬಿಡಿ ಗ್ರೂಪ್ ಟ್ರಸ್ಟ್ ಹಾಗೂ ಸಾಧನಾ ಐಎಎಸ್ ಕೋಚಿಂಗ್ ಸೆಂಟರ್ ಇವರ ವತಿಯಿಂದ ಬಡ ವಿದ್ಯಾರ್ಥಿಗಳಿಗೆ ಉಚಿತ ಕೋಚಿಂಗ್ ಸೆಂಟರ್ ಅನ್ನು ಶಿಡ್ಲಘಟ್ಟ ನಗರದಲ್ಲಿ ಪ್ರಾರಂಭಿಸಿದ್ದಾರೆ. ಅದು ಅಲ್ಲದೆ ತಮ್ಮ ಹುಟ್ಟುಹಬ್ಬದ ಡಿಕೆ ಶಿವಕುಮಾರ್ ಅವರ ಆಶೀರ್ವಾದದೊಂದಿಗೆ ನೂರು ತಂಡಗಳನ್ನು ಒಳಗೊಂಡಂತೆ ಕ್ರಿಕೆಟ್ ಪಂದ್ಯಾವಳಿಗಳು ಸಹ ನಡೆಯಲಿದೆ. ಇನ್ನು ಈ ಭಾಗದ ವಿದ್ಯಾರ್ಥಿಗಳು ಮುನ್ನೂರಕ್ಕೂ ಹೆಚ್ಚು ಜನ ಉಚಿತ ಕೋಚಿಂಗ್ ಸೆಂಟರ್ಗೆ ಅರ್ಜಿ ಸಲ್ಲಿಸಿದ್ದು, ಅವರೆಲ್ಲರಿಗೂ ಸಹ ಒಂದು ರೂಪಾಯಿ ಖರ್ಚು ಇಲ್ಲದೆ ಅವರ ಖರ್ಚೆಲ್ಲ ನಾನೇ ಭರಿಸುವೆ ಎಂದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಾಜುಗೌಡ ತಿಳಿಸಿದ್ದಾರೆ. ಈ ಉಚಿತ ಕೋಚಿಂಗ್ ಸೆಂಟರ್ನಿಂದ ಯಾರೊಬ್ಬರಾದರೂ ಐಎಎಸ್, ಪಿಎಎಸ್, ತಹಸೀಲ್ದಾರ್, ಎಸಿ ಆಗೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಪ್ರತಿಷ್ಠಿತ ಕೋಚಿಂಗ್ ಸೆಂಟರ್ನಿಂದ ಬಂದು ಇಲ್ಲಿ ಮಕ್ಕಳಿಗೆ ತರಬೇತಿ ಕೊಡ್ತಾರೆ. ಅದು ಅಲ್ಲದೆ ನಮ್ಮ ಕಾಂಗ್ರೆಸ್ ಕಚೇರಿಯಲ್ಲಿ ಇಂದಿನಿಂದ ಪ್ರಾರಂಭವಾಗಿದೆ ಎಂದು ಕಾಂಗ್ರೆಸ್ ಅಭ್ಯರ್ಥಿ ರಾಜುಗೌಡ ತಿಳಿಸಿದ್ದಾರೆ.